ವಿಶೇಷವಾಗಿ ನಾವು ಪೂರ್ವಾಶ್ರಮದಲ್ಲಿ ಕಂಡ ಹಾಗೆ ನನಗೆ ನಮ್ಮ ಮತ್ತಿಕೆರೆ ಜಯರಾಮ್ ಅವರು ಮುಖಾಮುಖಿ ಏನು ಅಷ್ಟು ಪರಿಚಯ ಇರಲಿಲ್ಲ. ಆದ್ರೆ ಯಾರೇ ಕೇಳಿದ್ರು ಅವ್ರ ಹೆಸರನ್ನ ಒಬ್ಬ ಹಿರಿಯ ಒಂದು ಧೀಮಂತ ವ್ಯಕ್ತಿತ್ವದ ರೂಪದಲ್ಲಿ ಹೇಳ್ತಿದ್ದ ನಾನು ಕೇಳಿಸ್ಕೊಂಡಿದ್ದೀನಿ. ಅಷ್ಟು ಅವ್ರಿಗೆ ನನಗೆ ಪರಿಚಯ ಇಲ್ಲ, ಒಂದೆರಡು ಮೂರು ಸಲ ಮಾತಾಡಿರ್ಬೋದು ಅಷ್ಟೇ. ಆದ್ರೆ ಯಾರೇ ಮಾತಾಡ್ತಾ ಇದ್ರು ಅವ್ರ ಹೆಸರನ್ನ ಹೇಳೋರು, ಯಾವ್ದಾದ್ರು ಒಂದು ವಿಷಯಕ್ಕೆ ಬಂದಾಗ ಅವ್ರ ಹೆಸರನ್ನ ಹೇಳ್ತಾ ಇದ್ರು. ಅವರ ಇಡೀ ಬದುಕಲ್ಲಿ ಒಬ್ಬ ಕುತೂಹಲಕಾರಿ ಪತ್ರಕರ್ತರಾಗಿ, ಅನ್ವೇಷಣಾ ಮನೋಭಾವದ ವ್ಯಕ್ತಿತ್ವದರಾಗಿ, ಯಾವ್ದಾದ್ರು ಒಂದು ಒಳ್ಳೆಯದನ್ನ ತಕ್ಷಣವೇ ಹೇಳ್ಬೇಕು ಅನ್ನೋ ಒಂದು ಹಂಬಲವುಳ್ಳಂತಹ ಒಬ್ಬ ಹಿರಿಯ ಪತ್ರಕರ್ತರಾಗಿ ಕೆಲಸ ಮಾಡಿ ಇವತ್ತು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಮಾಧ್ಯಮ ಸ್ನೇಹಿತರಿಗೆ ಒಂದು ಹಂಬಲ ಇರ್ಬೇಕಾಗುತ್ತೆ, ಸಮಾಜದ ಬಗ್ಗೆ ಕಾಳಜಿ ಇರ್ಬೇಕಾಗುತ್ತೆ. ಹಾಗೆ ಒಂದು ವ್ಯವಸ್ಥೆಯನ್ನ ಚೆನ್ನಾಗಿ ಕಟ್ಲಿಕ್ಕೆ ಒಂದು ಕುತೂಹಲಕಾರಿ ಮನಸ್ಥಿತಿನೂ ಕೂಡ ಬೇಕಾಗುತ್ತೆ, ಅನ್ವೇಷಣಾ ಬುದ್ಧಿನೂ ಕೂಡ ಇರ್ಬೇಕಾಗುತ್ತೆ. ಅದೆಲ್ಲರೂ ಕೂಡ ಈಗ ಮಾತಾಡಿದವರು ಹೇಳಿದ್ರು, ಮತ್ತಿಕೆರೆ ಜಯರಾಮ್ ಅವರು ಎಂತಹ ಒಂದು ಸಂಘಟನಾ ಚತುರ, ಹಾಗೆ ರಾಜಕೀಯ ವ್ಯಕ್ತಿಗಳನ್ನು ಕೂಡ ಸರಿದಾರಿಗೆ ತರಬಲ್ಲಂತಹ ಆಲೋಚನಾ ಕ್ರಿಯೆಯನ್ನ ಅಥವಾ ಆಲೋಚನಾ ಪ್ರಕ್ರಿಯೆಯನ್ನ ಬದಲಾಯಿಸಬಲ್ಲಂತಹ ಒಂದು ವ್ಯಕ್ತಿತ್ವವನ್ನ ಮತ್ತು ಸಂಯೋಜನೆಯನ್ನ ಮತ್ತು ಆ ಸಂಘಟನಾ ಚಾತುರ್ಯತೆಯನ್ನ ಮತ್ತಿಕೆರೆ ಜಯರಾಮ್ ಅವರು ಇಟ್ಕೊಂಡಿದ್ರು ಅಂತ ಹೇಳಿ ಬಹಳ ತುಂಬುರುದಿಂದ ಎಲ್ಲರೂ ಕೂಡ ಹೊಗಳಿದ್ರು. ನಮಗೂ ಕೂಡ ಬಹಳ ಖುಷಿ ಆಗುತ್ತೆ. ಕಾರಣ, ಇವತ್ತು ಮಾಧ್ಯಮ ಸ್ನೇಹಿತರು, ಅದರಲ್ಲೂ ಪತ್ರಕರ್ತರು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮನೆ ಕೆಲಸ ಎಲ್ಲ ಬಿಟ್ಟು ಆ ಒಂದು ಸಾರ್ವಜನಿಕ ಸಮಾರಂಭಗಳಲ್ಲಿ ಅಥವಾ ಅಧಿಕಾರಿಗಳು ನಡೆಸುವಂತ ಸಭೆಗಳಲ್ಲಿ, ರಾಜಕೀಯ ನಾಯಕರು ನಡೆಸುವಂತ ಸಭೆಗಳಲ್ಲಿ ಎಲ್ಲಾದ್ರೂ ಒಂದು ಆಕ್ಸಿಡೆಂಟ್ ಆದ್ರೆ ಅಥವಾ ಕಲಾಮಿಟೀಸ್ ಆದ್ರೆ, ಎಲ್ಲೋ ಮಳೆ ಬಿದ್ದು ಹಾನಿ ಆದ್ರೆ, ಇಂಥ ಎಲ್ಲ ವಿಷಯಗಳನ್ನ ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಒಂದು ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂತವ್ರಿಗೆ ಬಹಳ ಕಷ್ಟ ಇರುತ್ತೆ. ಒಬ್ಬ ಮೊನ್ನೆ ಮೊನ್ನೆ ಒಬ್ಬ ಸ್ನೇಹಿತರು ಹೇಳ್ತಿದ್ರು, ನೀವ್ ಯಾರಿಗಾದ್ರೂ ಗ್ರಾಮೀಣ ಪತ್ರಕರ್ತರಿಗೆ ಸಹಾಯ ಮಾಡ್ಬೇಕು ಅಂದ್ರೆ ನೀವ್ ಯಾರಿಗೂ ಹೇಳ್ಬೇಡಿ ಸ್ವಾಮೀಜಿ, ನೇರವಾಗಿ ಮತ್ತಿಕೆರೆ ಜಯರಾಮ್ ಅವ್ರಿಗೆ ಹೇಳಿ ಅಂತ. ನನಗೆ ಬಹಳ ಖುಷಿ ಆಯ್ತು ಆ ಹುಡುಗ ಹೇಳಿದಾಗ, ನೀವ್ ಯಾರಿಗೂ ಹೇಳೋದ್ ಬೇಕಾಗಿಲ್ಲ, ಮತ್ತಿಕೆರೆ ಜಯರಾಮಣ್ಣ ಒಂದ್ ಮಾತು ಹೇಳ್ಬಿಡಿ, ನಮ್ ಕೆಲಸ ಆಗುತ್ತೆ, ಅವ್ರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡ್ತಾರೆ, ಅವ್ರಿಗೊಂದ್ ಮಾತು ಹೇಳಿ. ಸೊ ಆ ಒಂದು ವ್ಯಕ್ತಿತ್ವವನ್ನ ಮತ್ತಿಕೆರೆ ಜಯರಾಮ್ ಅವರು ಇಟ್ಕೊಂಡಿದ್ದಾರೆ. ಆದ್ರೆ ನಂದೊಂದು ಮನವಿ ಇದೆ, ನೀವು ಇದನ್ನ ಬೇಕಾದ್ರೆ ತಪ್ಪು ತಿಳ್ಕೋಬಹುದು, ಆದ್ರೆ ನಂದೊಂದು ಮನವಿ ಇದೆ, ನೀವು ಈಡೇರಿಸ್ಬೇಕು. ಈಡೇರಿಸ್ತೀರಾ? ಈಡೇರಿಸಿದ್ರೆ ಮಾತ್ರ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ, ಅಂದ್ರೆ ಮಾತಾಡ್ಬೋದು. ಈಡೇರಿಸ್ತೀರಲ್ವಾ? ಭಾಷೆ ಕೊಡಿ.
ಬಿಡಿ. ಇಲ್ಲ ಇಲ್ಲ, ಹಾ, ನೀವು ಈ ಭಾಷೆ ಕೊಡೋದ್ರಿಂದ ನಮಗೆ ನೀವು ಸಹಾಯ ಮಾಡ್ದಂಗಾಗುತ್ತೆ, ನಮ್ಮೆಲ್ರಿಗೂ ನೀವು ಸಹಾಯ ಮಾಡ್ದಂಗಾಗುತ್ತೆ, ವ್ಯವಸ್ಥೆಗೆ ಸಹಾಯ ಮಾಡ್ದಂಗಾಗುತ್ತೆ, ನಿಮ್ಗೂ ಸ್ವಲ್ಪ ಅನುಕೂಲ ಆಗಬಹುದು ಅಂತ ಅನ್ಕೊಂಡಿದೀನಿ. ನಾನ್ ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ಏನು ಕೇಳಲ್ಲ, ಕೊಡಿ ಕೊಡಿ. ನೀವೇನನ್ನೂ ಕಳೆದುಕೊಳ್ಳುವುದಿಲ್ಲ, ಇಷ್ಟು ಮಾತ್ರ ಗಟ್ಟಿಯಾಗಿ ಹೇಳ್ಬಲ್ಲೆ. ಕೊಡಿ ಕೊಡಿ, ಧೈರ್ಯವಾಗಿ ಮಾತಾಡ್ತಿದ್ದಾರೆ ಕೊಡ್ತಾರೆ. ಈಗ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ, ಈ ಕ್ಷಣದಿಂದ ಅವರು ಧೂಮಪಾನ ಮಾಡುವುದಿಲ್ಲ. ನಿಮ್ಮ ಆರೋಗ್ಯದ ಕಾಳಜಿಯಿಂದ, ನಿಮ್ಮ ಆರೋಗ್ಯದ ನೋಡಿ ಎಲ್ಲರೂ ಎಷ್ಟು ಖುಷಿ ಪಟ್ರು, ಎಷ್ಟು ಖುಷಿ ಪಟ್ರು ಗೊತ್ತಾ? ಅದ್ರ ಅಗತ್ಯತೆ ಏನು ಅಂತ ಅಲ್ವಾ? ಹಾ, ಇದ್ರ ಅಗತ್ಯತೆ ಏನು ಅಂತ ಹೇಳ್ತೀನಿ. ಯಾಕೆಂದ್ರೆ ಮತ್ತಿಕೆರೆ ಜಯರಾಮ್ ಅವರು ಒಬ್ಬ ವ್ಯಕ್ತಿಯಾಗಿ ಅಷ್ಟೇ ಅಲ್ವಾ, ವ್ಯಕ್ತಿತ್ವದ ರೂಪವಾಗಿ ಮಾರ್ಗದರ್ಶನ ಮಾಡ್ಲಿಕ್ಕೋಸ್ಕರ, ಹಿರಿಯ ಪತ್ರಕರ್ತರನ್ನ, ಮಾಧ್ಯಮ ಸ್ನೇಹಿತರನ್ನ ಬೆಳೆಸಕ್ಕೋಸ್ಕರ, ಅವರನ್ನ ಪೋಷಣೆ ಮಾಡಕ್ಕೋಸ್ಕರ ಒಬ್ಬ ಪೋಷಕ ಬೇಕಲ್ವಾ? ಒಬ್ಬ ಪೋಷಕ ಬೇಕೇ ಬೇಕು. ಆ ಒಂದು ಪೋಷಕತ್ವವನ್ನು ವಹಿಸ್ಕೊಂಡು ನೀವು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನ ನಿಮ್ಮ ಹತ್ರ ಮನವಿ ಮಾಡಿ ಪಡ್ಕೊಂಡಿದ್ವಿ, ನಿಮ್ಮ ಹತ್ರ ಪಡ್ಕೊಂಡಿದೀವಿ. ದಯಮಾಡಿ ಇದನ್ನ ನೀವು ಮಾಡಿದ್ರೆ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಶಕ್ತಿ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ನಿಮ್ಮನ್ನ ಈ ಒಂದು ಮನವಿ ಮಾಡ್ಕೊಂಡಿದ್ದಷ್ಟೇನೆ, ತಪ್ಪು ತಿಳಿಬಾರ್ದು. ಹಾಗೆ ನಮ್ಮ ಹೆಗ್ಡೆಯವರು ನಮ್ಗೆ ಎಲ್ಲ ಅನೇಕ ಹೇಳಿದ್ರು. ನಾವು ಅನಂತ್ ನಮ್ಮ ಬಸವರಾಜ ಹೆಗ್ಡೆ ಅವ್ರು ನೋಡಿದ ತಕ್ಷಣ, ನಾನು ಪೂರ್ವಾಶ್ರಮದಲ್ಲಿ ನಾನು ವಾಸ್ತವವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ, ಯಾರು ಅತಿಯಾಗಿ ಪ್ರಜ್ವಲಿಸೋದು ಹಾಗೆ ಹೇಳಲಿಕ್ಕೆ ಹೋಗಲ್ಲ, ಅನ್ಸಿದ್ನೇ ಹೇಳ್ತೀನಿ. ಅವ್ರನ್ನ ನೋಡ್ತಾ ಇರ್ಬೇಕಾದ್ರೆ ಇವ್ರು ಒಬ್ರು ಮಾಮೂಲಿ ಛಾಯಾಗ್ರಾಹಕರು ಹಾಗೆ ಅಂತ ಅನ್ಸ್ತಿತ್ತು. ಬಟ್ ಅವರ ಬಗ್ಗೆ ಇವತ್ತು ಅನ್ನ ಹಾಕಿದ್ರು, ಅನೇಕರಿಗೆ ಅನ್ನ ಹಾಕಿದ್ರು ಅನ್ನೋ ಭಾವನೆ ಇದೆಯಲ್ಲ, ಅನ್ನ ಹಾಕಿದಕ್ಕೆ ಶ್ರೇಷ್ಠತೆ ಸಿಗುತ್ತೆ ತಿಳ್ಕೊಳ್ಳಿ. ಹಣ ಕೊಟ್ಟಿದ್ರು ಅಂದ್ರೆ ಯಾರು ಅಷ್ಟು ಶ್ರೇಷ್ಠ ಅಂತ ತಿಳ್ಕೊಳಲ್ಲ. ಅನ್ನ ಹಾಕಿದ್ರು ಅವ್ರ ಮನೇಲಿ ಆ ತಾಯಿ ಅನ್ನ ಹಾಕಿದ್ರು ಅಂತ ಹೇಳಿದಾಗ ಬಸವರಾಜ ಹೆಗ್ಡೆ ಅವ್ರ ಬಗ್ಗೆ ಬಹಳ ಅಭಿಮಾನ ಬಂತು. ಒಂದು ಸಣ್ಣ ವಿಷಯ ಸಾಕು, ಅದು ಸಣ್ಣದು ಅಂತ ಅನ್ಸ್ಬೋದು ನಮ್ಗೆ ಗುಣ, ಆದ್ರೆ ಅದು ಸಮಾಜದಲ್ಲಿ ಅಂತ ಗೌರವವನ್ನ, ಅಂತ ಗುಣಗಳನ್ನ ಗೌರವಿಸುವ ಸಮಾಜಕ್ಕೆ ಅದು ದೊಡ್ಡದಾಗಿ ಕಾಣುತ್ತೆ. ಹಾಗೆ ನಮ್ಮ ಹೆಗ್ಡೆಯವರು ಒಬ್ಬ ಹಿರಿಯ ಛಾಯಾಗ್ರಾಹಕರಾಗಿ ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅನೇಕರಿಗೆ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಮ್ಮ ವೇಣು ಇರ್ಬೋದು, ಇನ್ನು ಅನೇಕರು ನೋಡಿದಾಗ ಓ ಇಂಥವ್ರು ಇಂಥವರಿಂದಲೇ ಪ್ರೇರಣೆಗೊಂಡು ತಮ್ಮ ದಿನನಿತ್ಯದ ಕಾಯಕವನ್ನು ಇದಕ್ಕೆ ತೊಡಗಿಸ್ಕೊಂಡು ಮಾಧ್ಯಮ ಕ್ಷೇತ್ರಕ್ಕೆ ಒಂದು ಶಕ್ತಿನ ತುಂಬಿದ್ದಾರೆ. ಯಾಕೆಂದ್ರೆ ಒಂದು ಒಳ್ಳೆಯ ಛಾಯಾಚಿತ್ರ ಒಂದು ಒಳ್ಳೆಯ ಛಾಯಾಚಿತ್ರ, ಅದು ಕಾರ್ಯಕ್ರಮದಾಗಿರ್ಬೋದು ಅಥವಾ ಒಂದು ಘಟನೆದಾಗಿರ್ಬೋದು ಅಥವಾ ಒಬ್ಬ ವ್ಯಕ್ತಿದಾಗಿರ್ಬೋದು, ಒಂದು ಸಂಗತಿ ಆಗಿರ್ಬೋದು, ನಾನು ಬೇರೆ ಬೇರೆ ಪ್ರಕಾರಗಳು ಹೇಳ್ತೀನಿ. ಒಂದು ಛಾಯಾಚಿತ್ರ ಸರಿಸುಮಾರು ಒಂದು ಪೇಜ್ ಎರಡು ಪೇಜ್ ಬರೆಯೋದನ್ನ ರಿಫ್ಲೆಕ್ಟ್ ಮಾಡುತ್ತೆ ಮಿನಿಮಮ್. ಒಂದು ಒಳ್ಳೆಯ ಛಾಯಾಚಿತ್ರದಲ್ಲಿ ಓ ಇದು ಈ ಘಟನೆ ಹೀಗೆ ಆಗಿರ್ಬೋದು, ಈ ರೀತಿನೇ ಇರ್ಬೋದು ಅಂತೇಳಿ ಊಹೆ ಮಾಡ್ಕೊಂಡು ವಾಸ್ತವನ ತಿಳ್ಕೊಳ್ಳಿಕ್ಕೆ ಒಬ್ಬ ಒಳ್ಳೆಯ ಛಾಯಾಚಿತ್ರಗ್ರಾಹಕರ ಛಾಯಾಚಿತ್ರ ತೆಗೆಯುವರ ಅಥವಾ ಛಾಯಾಗ್ರಾಹಕರ ಅತ್ಯಂತ ಅಗತ್ಯತೆ ಇರುತ್ತೆ. ಅದರಲ್ಲೂ ಮಾಧ್ಯಮಕ್ಕೆ ಮಾಧ್ಯಮಕ್ಕೆ ರಾಜ್ಯ ಮಟ್ಟದಲ್ಲಿ ನ್ಯೂಸ್ ಅನ್ನ ಮಾಡ್ಲಿಕ್ಕೆ, ಜಿಲ್ಲಾ ಮಟ್ಟದಲ್ಲಿ ನ್ಯೂಸ್ ಅನ್ನ ಮಾಡ್ಲಿಕ್ಕೆ, ಲೋಕಲ್ ಲೆವೆಲ್ ನ್ಯೂಸ್ ಮಾಡ್ಲಿಕ್ಕೆ ಒಂದು ಛಾಯಾಚಿತ್ರವು ಕೂಡ ಅತ್ಯಂತ ಯಶಸ್ವಿಯಾದಂತ ಒಂದು ಮಾಹಿತಿಯನ್ನ ಕೊಡಬಲ್ಲಂತ ಒಂದು ಶಕ್ತಿನ ಇಟ್ಕೊಂಡಿರುತ್ತೆ. ಅದಕ್ಕೆ not a camera, camera it's only instrument. ಆದ್ರೆ ಅವರ ಆಲೋಚನೆ, ಅವರ ಮನಸ್ಸಿನಲ್ಲಿ ಬರುವಂತ ಆಲೋಚನೆಗಳು ಆ ಕ್ಯಾಮ್ರಾದ ಮೂಲಕ ಆ ಫೋಟೋನ ಕ್ಯಾಪ್ಚರ್ ಮಾಡೋದಿದೆಯಲ್ಲ, ಅಂತ ಮನಸ್ಥಿತಿಯ ಒಂದು ಉದಾತ್ತ ಮನಸ್ಥಿತಿಯನ್ನ ಮತ್ತು ಅನುಭವವನ್ನ, ಅದ್ರಲ್ಲಿ experience is very important, experience should be appreciated ಅಂತ ಹೇಳ್ತೀವಿ. ಅವರ ಅನುಭವವನ್ನು ನಾವು ಅಪ್ರಿಶಿಯೇಟ್ ಮಾಡಬೇಕು. ಇವತ್ತು ಟೆಕ್ನಾಲಜಿ ಬಂದಿದೆ, ಹೇಳಿದ್ರು ರವಿ ಅವರು ಹೇಳಿದ್ರು ಬಹಳಷ್ಟು ಆವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟ, ಹಾಗೆ ಹೀಗೆ ನಾವಿಬ್ರು ಕ್ಲೋಸ್ ಅಂತ ಹೇಳಿ ನಮ್ಮ ಜಯಪ್ರಕಾಶ್ ಗೌಡರು ಕೂಡ ಹೇಳಿದ್ರು, ಇನ್ನು ಅನೇಕರು ಮಾತಾಡಿದವರು ಕೂಡ ಹೇಳಿದ್ರು. ನಮಗೆ ಗೊತ್ತಿರೋ ಹಾಗೆ ಎಲ್ಲೋ ಬೆರಳಿಕೆಯಷ್ಟು ಮಾಧ್ಯಮ ಸ್ನೇಹಿತರು ಸ್ವಲ್ಪ ಮನೆ ಕಡೆ ಜಮೀನು.